ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಭಾವಜೀವಿ ಭಾವನಾ. ಇವತ್ತು ನಾನು ಯಾವುದೇ ದೇವಸ್ಥಾನಕ್ಕಾಗಲಿ, ಯಾವುದೇ ಫಾಲ್ಸ್ಗಳಿಗಾಗಲಿ, ಯಾವುದೇ ನೋಡೋ ಪ್ಲೇಸ್ಗಳಿಗಾಗಲಿ ಕರ್ಕೊಂಡು ಹೋಗ್ತಿಲ್ಲ. ನಮ್ಮ ಜೀವನಕ್ಕೆ ಬೇಕಾಗಿರುವಂತಹ ಅಗತ್ಯ ವಸ್ತುಗಳನ್ನು ನಾನು ಎಲ್ಲಿ ತಗೊಳ್ತೀನಿ, ನಾನು ನಡೆದು ಬಂದ ಹಾದಿ ಹೇಗಿತ್ತು, ಹೇಗೆಲ್ಲ ಬದುಕ್ತೆ, ಬೆಂಗಳೂರಿನ ಜೀವನ ಮೊದಲು ಬಂದಾಗ ತುಂಬಾ ಕಷ್ಟ ಇತ್ತು, ಆಮೇಲೆ ಹೇಗೆಲ್ಲ ಬಾರ್ಗಿಂಗ್ ಮಾಡೋದನ್ನ ಕಲಿತೆ, ಏನೆಲ್ಲ ತಗೊಂಡೆ, ಎಲ್ಲೆಲ್ಲಿ ಏನೇನು ಸಿಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಹಾಗೆ ಇದು ಇರುವುದು ನಾನು ಬಂದಿರುವಂಥದ್ದು ಕೆಆರ್ ಮಾರುಕಟ್ಟೆ, ಕೃಷ್ಣರಾಜ ಮಾರುಕಟ್ಟೆ ಅಂತ ಹೆಸರುವಾಸಿಯಾಗಿರುವಂತಹ ಅವಿನ್ಯೂ ರೋಡ್ಗೆ ನಾನೀಗ ಬಂದಿದ್ದೀನಿ. ಇಲ್ಲಿ ಬರೋದಕ್ಕೆ ಎಲ್ಲ ಕಡೆಯಿಂದ ಬಸ್ ಸೌಕರ್ಯ ಇದೆ. ಹಾಗೆ ಮೆಟ್ರೋ ಸ್ಟೇಷನ್ ಕೂಡ ಹತ್ತಿರದಲ್ಲಿ ಇರುವುದರಿಂದ ಆರಾಮಾಗಿ ಎಲ್ಲರೂ ಬರ್ಬೋದು. ಈಗ ಹಬ್ಬಗಳ ಸಾಲು ಸ್ಟಾರ್ಟ್ ಆಯಿತು. ಹಾಗಿದ್ರೆ ಏನೇನು ಸಿಗುತ್ತೆ, ಎಲ್ಲೆಲ್ಲಿ ಏನೇನು ತಗೊಳ್ಬೋದು ಅಂತ ಹೇಳ್ತಾ ಹೋಗ್ತೀನಿ ಬನ್ನಿ. ಕೆಆರ್ ಮಾರ್ಕೆಟ್ಗೆ ಬಂದ ತಕ್ಷಣ ನಾವು ನೋಡುವಂಥದ್ದು ಅವಿನ್ಯೂ ರೋಡು. ಅವಿನ್ಯೂ ರೋಡಲ್ಲಿ ಎಲ್ಲ ಕಡೆಯಲ್ಲೂ ಸಿಗುವಂಥದ್ದು ಮೇಯ್ನ್ ಆಗಿ ಬಟ್ಟೆ ಅಂಗಡಿಗಳು. ಬಟ್ಟೆ ಅಂಗಡಿಗಳಂದ್ರೆ ಎಷ್ಟು ಚೀಪಾಗಿ ಸಿಗುತ್ತೆ, ಹಾಗೆ ಹೋಲ್ಸೇಲ್ ದರದಲ್ಲಿ ಕೂಡ ಸಿಗುತ್ತೆ. ನೀವು ಹೋಲ್ಸೇಲಲ್ಲಿ ತಗೊಂಡೋಗಿ ರೇಟಲ್ಲಿ ಮಾರಬಹುದು, ಹಾಗೆ ಪ್ರಾಫಿಟ್ ಕೂಡ ಮಾಡ್ಬೋದು. ಹಾಗೆ ನೀವಿಲ್ಲಿ ನೋಡ್ತಿದ್ದೀರ, ಎಲ್ಲ ಥರದ ವಸ್ತುಗಳು, ದಿನನಿತ್ಯ ಬಳಸುವಂತಹ ವಸ್ತುಗಳು ಸಿಗುತ್ತೆ. ಸ್ಟೇಷನರಿ ಐಟಮ್ ಆಗಿರ್ಬೋದು, ದೇವಸ್ಥಾನಕ್ಕೆ ಸಿಗುವಂತಹ ಐಟಮ್ ಆಗಿರ್ಬೋದು, ಹಾಗೆ ಚಪ್ಪಲ್ ಅಂಗಡಿಗಳು ಕೂಡ ಇಲ್ಲಿ ಸುಮಾರು ಇದ್ದಾವೆ. ಹಾಗೆ ಚೀಪ್ ಅಂಡ್ ಬೆಸ್ಟಲ್ಲಿ ರೋಡ್ ಸೈಡಲ್ಲಿ ಕೂಡ ಸಿಗುತ್ತೆ, ಹಾಗೆ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ. ಹಾಗೆ ನಿಮ್ಮ ನಿಮ್ಮ ಇಷ್ಟ, ಬಾರ್ಗಿಂಗ್ ಹೇಗೆ ಮಾಡ್ತೀರೋ ಅದ್ರ ಮೇಲೆ ಇಲ್ಲಿ ಡಿಪೆಂಡ್ ಆಗುತ್ತೆ. ಹಾಗೆ ತುಂಬ ವಸ್ತುಗಳನ್ನು ಖರೀದಿ ಮಾಡ್ಬೋದು ಸ್ವಲ್ಪ ದುಡ್ಡಲ್ಲೇ ಅಂತ ಹೇಳ್ಬೋದು. ನನ್ನ ಜೀವನ ಕೂಡ ಇಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. ಹಾಗೆ ಹೇಳ್ತಾ ಹೋಗ್ತೀನಿ ಬನ್ನಿ. ನೀವೀಗ ನೋಡ್ತಿದ್ದೀರಾ, ತುಂಬಾನೇ ಬಟ್ಟೆಗಳ ಅಂಗಡಿಗಳು ಇರೋದ್ರಿಂದ ಹಾಗೆ ಚೀಪ್ ಅಂಡ್ ಬೆಸ್ಟಲ್ಲಿ ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಇದಾದ ನಂತರ ನಾನು ಚಿಕ್ಕಪೇಟೆಗೆ ಬಂದೆ. ಚಿಕ್ಕಪೇಟೆಯಲ್ಲಿ ಸುಮಾರು ಹೆಸರಾಂತ ಅಂಗಡಿಗಳು ಕೂಡ ಈಗ ನೀವಿಲ್ಲಿ ನೋಡ್ತಿದ್ದೀರಾ. ಹಾಗೆ ಹೆಸರಾಂತ ಅಂಗಡಿಗಳ ಹಿಂದೆ ಚಿಕ್ಕ ಪುಟ್ಟ ಅಂಗಡಿಗಳಿರ್ತವೆ, ಅಲ್ಲೂ ಕೂಡ ಹೋಗಿ ನೋಡಿ. ತುಂಬಾನೇ ಚೆನ್ನಾಗಿರುವಂತಹ ಇಲ್ಲಿ ಏನು ಒಳ್ಳೆ ಅಂಗಡಿಗಳಲ್ಲಿ ಸಿಗುವಂತಹ ಬಟ್ಟೆಗಳು ಕೂಡ ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ಸಿಗುತ್ತೆ. ಸ್ವಲ್ಪ ಕಡಿಮೆ ಬೆಲೆಗೆ ಕೂಡ ನೀವು ಅಲ್ಲಿ ತಗೋಬೋದು ಅಂತ ಹೇಳ್ಬೋದು. ಹಾಗೆ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಜಾಸ್ತಿ ರೇಟ್ ಹಾಕಿ ಹಾಗೆ ಬಾರ್ಗಿಂಗ್ ಮಾಡಿ ಕೂಡ ಕೊಡ್ತಾರೆ. ನಿಮ್ಮಿಷ್ಟ, ನಿಮ್ಮ ಯಥೇಚ್ಛ ಹೇಗಿರುತ್ತೆ ದುಡ್ಡು ಹಾಗೆ ನೀವಿಲ್ಲಿ ಬಂದರೆ ಖರ್ಚು ಮಾಡ್ಬೋದು ಅಂತ ಹೇಳ್ಬೋದು. ನಾನೇನೋ ಹೇಳೋಕ್ಕೋಗಲ್ಲ, ನಿಮ್ಮ ನಿಮ್ಮ ಇಷ್ಟದಂತೆ ನೀವು ಇಲ್ಲಿ ಯಾವ್ಯಾವ ಅಂಗಡಿ ಬೇಕೋ ಆಯ್ಕೆ ಮಾಡ್ಕೊಂಡು ಆ ಅಂಗಡಿಗೆ ಹೋಗಿ ಬಟ್ಟೆಗಳನ್ನ ಖರೀದಿ ಮಾಡ್ಬೋದು. ಅದಾದ ನಂತರ ನಾನು ಬಂದಿದ್ದು ಸಂಡೇ ಬಜಾರ್ಗೆ. ಸೊ ಎವ್ರಿ ಸಂಡೇ, ಪ್ರತಿ ಭಾನುವಾರ ಕೂಡ ಇಲ್ಲಿ ಸಂಡೇ ಬಜಾರಲ್ಲಿ ಒಳ್ಳೊಳ್ಳೆ ಐಟಮ್ಗಳು ಬರುತ್ತೆ ಅಂತ ಹೇಳ್ಬೋದು. ನನ್ನ ಜೀವನ ಸ್ಟಾರ್ಟ್ ಆಗಿದ್ದು ಇದೇ ಸಂಡೇ ಬಜಾರ್ನಿಂದ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಾನು ಮದುವೆ ಆಗಿ ನನ್ನ ಗಂಡನ ಜೊತೆ ಬಂದಿದ್ದು ಇದು 18 ವರ್ಷಗಳ ಹಿಂದೆ. ನನ್ನ ಮದುವೆ ಆಗಿ ನಾನು ಬೆಂಗಳೂರಿಗೆ ಬಂದಾಗ ಯಾವುದೇ ವಸ್ತುಗಳು ನಮ್ಮ ಮನೇಲಿ ಇರಲಿಲ್ಲ. ಸೊ ಆಗ್ತಾನೇ ಜೀವನ ಸ್ಟಾರ್ಟ್ ಆಗಿದ್ರಿಂದ ಸುಮಾರು ವಸ್ತುಗಳನ್ನು ನಾನು ಕೊಂಡ್ಕೊಳ್ಬೇಕಿತ್ತು. ಆಗ ಏನು ಬರ್ತಿದ್ದ 4,000ರಿಂದ 5,000 ಸಂಬಳದಲ್ಲಿ ವಸ್ತುಗಳನ್ನ ತಗೊಳ್ಳೋದು ತುಂಬಾ ಕಷ್ಟ ಇತ್ತು. ಜೀವನ ಸ್ಟಾರ್ಟ್ ಆದಾಗ ಎಲ್ಲ ವಸ್ತುಗಳು ಬೇಕೇ ಬೇಕಾಗಿರುತ್ತೆ. ಸೊ ಆಗ ನನಗೆ ಅನಿಸಿದ್ದು, ನನ್ನ ಹಸ್ಬೆಂಡು ಕರ್ಕೊಂಬಂದಿದ್ದು ಇದೇ ಸಂಡೇ ಬಜಾರು ಹಾಗೆ ಕೆಆರ್ ಮಾರ್ಕೆಟ್ಗೆ. ಸುಮಾರು ವಸ್ತುಗಳನ್ನು ನಾನು ಚೀಪ್ ಆ್ಯಂಡ್ ರೇಟಲ್ಲಿ ತೊಗೊಂಡೋದೆ. ಸೊ ಸೆಕೆಂಡ್ ಹ್ಯಾಂಡ್ಲು ಒಂದೇ ಸಿಗುತ್ತೆ ಅಂತ ಅನ್ಕೋಬೇಡಿ. ಸಂಡೇ ಬಜಾರಲ್ಲಿ ಪ್ರತಿಯೊಂದು ಐಟಮ್ಗಳು ಕೂಡ ಸಿಗುತ್ತೆ. ಗುಜ್ರಿ ಐಟಮ್ಗಳ ಜೊತೆ ಜೊತೆಗೆ ಹೊಸ ಐಟಮ್ಗಳು ಕೂಡ ನೀವಿಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ಚೋರ್ ಬಜಾರ್ ಅಂತ ಕೂಡ ಹೇಳಲಾಗುತ್ತದೆ. ಆದರೆ ಇಲ್ಲಿ ಬರೋರು ಹುಷಾರಾಗಿ ನಿಮ್ಮ ಒಡವೆ, ಪರ್ಸು, ಮೊಬೈಲ್ಗಳನ್ನು ಹುಷಾರಾಗಿ ನೋಡಿಕೊಂಡು ಇಲ್ಲಿ ಒಂದು ವಸ್ತುಗಳನ್ನು ತಗೊಂಡೋಗಿ ಅಂತ ಹೇಳ್ತೀನಿ. ಯಾಕೆಂದರೆ ಸುಮಾರು ಜನರು ಮೊಬೈಲ್ ಕಳ್ತನ ಆಗುತ್ತೆ, ಸೊ ಪರ್ಸ್ ಕಳ್ದೋಗುತ್ತೆ ಅಂತೆಲ್ಲ ಹೇಳ್ತಾರೆ. ಸೊ ನನಗೆ ಇಷ್ಟು ವರ್ಷದಲ್ಲಿ ಯಾವುದೇ ರೀತಿ ಆ ಥರ ಅನುಭವಗಳ ಆಗಿಲ್ಲ. ಸೊ ನಿಮಗೂ ಆಗೋದು ಬೇಡ ಅಂತ ಹೇಳ್ತೀನಿ. ಯಾಕೆಂದರೆ ನಿಮ್ಮ ಕಷ್ಟ ಜೀವನ, ಒಂದೊಂದು ರೂಪಾಯಿನ ಬೆಲೆ ಏನು ಅಂತ ಖಂಡಿತ ಎಲ್ರಿಗೂ ಗೊತ್ತಿರುತ್ತೆ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಎಲ್ಲೋ ಒಂದು ಕಡೆ 10 ರೂಪಾಯಿ ಬಾರ್ಗಿಂಗ್ ಮಾಡಿ ಉಳಿಸಿದ್ವಿ ಅಂದರೆ ಎಷ್ಟೋ ಮನಸ್ಸಿನಲ್ಲಿ ಮುಖದಲ್ಲಿ ಮಂದಹಾಸ ಮೂಡುತ್ತೆ ಅಂತ ಹೇಳ್ಬೋದು. ಸೊ ಅದು ಅನುಭವ ಆದವರಿಗೆ ಕೂಡ ಗೊತ್ತಿರುತ್ತೆ. ನನ್ನ ಮನೆಯ ವಸ್ತುಗಳು, ಇಷ್ಟೊಂದು ವಸ್ತುಗಳು ಈಗಲೂ ದಿನನಿತ್ಯ ಬಳಸುವ ವಸ್ತುಗಳನ್ನೆಲ್ಲ ನೋಡಿದಾಗ ನನ್ನ ಜೀವನ, ಹಳೆ ಜೀವನ ನಿಜವಾಗ್ಲೂ ದಿನನಿತ್ಯ ನಾನು ನೆನೆಸ್ಕೊಂಡೇ ನೆನೆಸ್ಕೋತೀನಿ. ಹಾಗಿದ್ರೆ ನೀವು ಬಂದು ಇಲ್ಲಿ ತಗೊಳ್ಳಿ ಬೇಕಿದ್ರೆ ಅಂತ ಹೇಳ್ತಾ ನನ್ನ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಸೊ ಇದೇ ಥರದ ವಿಡಿಯೋಗಳಿಗಾಗಿ, ಕಂಟೆಂಟ್ಗಳಿಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ.